ಹಬ್ಬಗಳಿಂದ ಸಂಬಂಧ, ಸೌಹಾರ್ದತೆ, ಸಂಪರ್ಕ ಗಟ್ಟಿಯಾಗುತ್ತವೆ-ಮಾತೆ ಪಂಕಜಮ್ಮ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಹಬ್ಬಗಳಿಂದ ಪರಸ್ಪರ ಬ ಸಂಬಂಧಗಳು ಬೆಸೆದುಕೊಳ್ಳುತ್ತವೆ, ಸಮಾಜದಲ್ಲಿ ಸೌಹಾರ್ದತೆ ಇಮ್ಮಡಿ ಆಗುತ್ತೆ, ಸಂಪರ್ಕ ಬೆಳೆಯುತ್ತೆ ಅಂತ ಬಳ್ಳಾರಿಯ ಮಾತೆ ಪಂಕಜಮ್ಮ ಅವರು ನುಡಿದರು. ಅವರು ಪಟ್ಟಣದ ಶ್ರೀ ಚಿದಂಬರೇಶ್ವರ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸೇವಿಕಾ ಸಮಿತಿ ಕೂಡ್ಲಿಗಿ ಘಟಕದ ಆಯೋಜಿಸಿದ್ದ ಸಂಕ್ರಮಣ ಉತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿರುವ ಯುವ ಪೀಳಿಗೆ ನಮ್ಮ ದೇಶೀಯ ಸಂಸ್ಕೃತಿಯನ್ನ ಅಸಡ್ಡೆ ಮಾಡ್ತಾ ಇರುವುದು ಖೇದಕರ ಸಂಗತಿಯಾಗಿದೆ. ಪ್ರತಿಯೊಬ್ಬರು ಭಾರತೀಯರು ಸನಾತನ ಧರ್ಮವನ್ನು ಗೌರವಿಸಬೇಕು. ಸಂಸ್ಕಾರ, ಸಂಸ್ಕೃತಿ, ಧಾರ್ಮಿಕ ನಿಷ್ಠೆಯನ್ನು ಹೊಂದಬೇಕಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಹಾಗೂ ಯುವ ಪೀಳಿಗೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ನೀಡಬೇಕಿದ್ದು, ಈ ನಿಟ್ಟಿನಲ್ಲಿ ದೇಶದ ಎಲ್ಲ ಪೋಷಕರು ಸಂಕಲ್ಪ ತೊಡಬೇಕು. ಹಬ್ಬಗಳು ವೈಜ್ಞಾನಿಕ ನೆಲೆಗಟ್ಟಲ್ಲಿ ಹಾಗೂ ಧಾರ್ಮಿಕ ಹಿನ್ನೆಲೆಯಲ್ಲಿ ಮನುಷ್ಯನ ಜೀವನದಲ್ಲಿ ಹಾಸುಹೊಕ್ಕಾಗಿವೆ. ಕಾರಣ ಎಲ್ಲ ಪ್ರಮುಖ ಹಬ್ಬಗಳನ್ನು ಧರ್ಮ, ಶ್ರದ್ಧೆ ಮತ್ತು ಸಂಭ್ರಮದಿಂದ ಆಚರಿಸಬೇಕು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಕುಮಾರಿ ಜುಮನಾ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಂಘದ ನಿಯಮದಂತೆ ತರಗತಿಯನ್ನು ನಡೆಸಿಕೊಟ್ರು. ಶ್ರೀರಾಮ ಮಂದಿರ ಕರಸೇವಕರಾದ ದಿವಂಗತ ಕೆ ಬಿ ನಾಗರಾಜ್ರವರ ನೆನಪಾರ್ಥವಾಗಿ ಅವರ ತಾಯಿ ಶ್ರೀಮತಿ ಕೆ ಬಿ ಮಾರಮ್ಮ ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಅಂತಿಮವಾಗಿ ನೆರೆದವರಿಗೆಲ್ಲ ಎಳ್ಳು, ಬೆಲ್ಲ, ಹೂವು ಹಾಗೂ ಸಿಹಿ ಹಂಚಿ ಶುಭವನ್ನು ಕೋರಿ ಸಂಕ್ರಮವನ್ನು ಸಂಭ್ರಮವಾಗಿ ಆಚರಿಸಲಾಯಿತು. ಶ್ರೀಮತಿ ಮಮತಾ ಅವರು ಪ್ರಾರ್ಥಿಸಿದರು. ನಿರ್ಮಲಾ ಅಡ್ಮನಿಯವರು ನಿರೂಪಣೆ ಮಾಡಿದರು. ಕುಮಾರಿ ಜಿ ಶರಣ್ಯ ಅವರು ಸಂಘದ ಗೀತೆಯನ್ನು ಹಾಡಿದರು. ಧನುಶ್ರೀ ಅವರು ಶ್ಲೋಕವನ್ನು ಹೇಳಿದರು. ಕುಮಾರಿ ಪ್ರತ್ಯುಷಾ ದೇವಿಯವರು ಅಮೃತ ವಚನವನ್ನು ವಾಚನ ಮಾಡಿದರು. ಶ್ರೀಮತಿ ಮಹಾಲಕ್ಷ್ಮಿಯವರು ಸ್ವಾಗತಿಸಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರೂಪಾ ಉಪಸ್ಥಿತರಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಪಂಕಜ ಮುಂದೆ ಕರ್ರಿ. ಹಾಂ ಹಾಂ ಬರ್ರಿ. ಆಮೇಲೆ ತೆಗೀರಂತೆ, ಮತ್ತೆ ಮತ್ತೆ ಫುಲ್ ಆಗ್ತದೆ. ಹೂನಾರ ಹಾಕ್ರಿ. ನಿರ್ಮಲಕ್ಕರ ಹೂನಾರ ಹಾಕಿ ತೆಗಿಸಿ. ಆಮೇಲೆ
ಕಾಯ್ದಕ್ಕೆ.
ಹುಡುಕ್ ಕುಂತಾರ. ಅಕ್ಕ, ನೀವು ಹೂನಾರ ಹಾಕ್ರಕ್ಕ, ನೀವು ಹೂನಾರ ಹಾಕ್ರಿ. ಹಾಂ, ಈ ಕಡೆ ಈ ಕಡೆ ಮಕ್ಕ ನೋಡ್ರಿ, ಈ ಕಡೆ ಈ ಕಡೆ ಮುಂದೆ ನೋಡ್ರಿ. ಹಾಂ, ಈ ಕಡೆ ಮಕ್ಕ ನಿಂತ್ರಿ. ಹಾಂ ಹಾಂ ಹಾಂ, ಹಾಕ್ರಿ.
ಇದು.
ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ, ಬಿದ್ದವರನ್ನು ಮೇಲೆತ್ತುವ ಬನ್ನಿ, ಎಲ್ಲರೂ ಕೈ ನೀಡಿ, ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಇಂದು.
ಇನ್ನೊಬ್ರು ಎಣ್ಣೆ ಕೊಡಕ್ ಶುರು ಮಾಡಿ.
ಇಲ್ಲಿ ಶಾಖೆ ಇರುತ್ತೆ ನೋಡ್ರಿ, ಸ್ಯಾಟರ್ಡೆ ಸ್ಯಾಟರ್ಡೆ ದಿನ ಸ್ಯಾಟರ್ಡೆ ಸ್ಯಾಟರ್ಡೆ ಗೇಮ್ಸ್ ಎಲ್ಲ ಆಡಿಸ್ತಾರೆ. ಇವಾಗ ಫಂಕ್ಷನ್ ಅಂತೇಳಿ ಇದು ಮಾಡಿದ್ದಾರೆ ಅಷ್ಟೇ. ಆಟ ಆಡೋದು, ಗೇಮ್ಸ್, ಕತೆ ಹೇಳೋದು. ಸ್ವೀಟ್ ಕೊಟ್ಟು
ಡಬ್ಬ ಇದೆ ನೋಡ್ರಿ ಅಲ್ಲಿ.
ಇದಾವ ಬಟ್ಟೆ ಇನ್ನ ಎಳುದಲ್ಲ.
ಎರಡು ಬಾಕ್ಸ್ ಅದ ನೋಡ್ರಿ.
ಎಲ್ಲರಿಗೂ ಕೊಡ್ತೇನೆ, ಕೊಡ್ತಾ ಇದ್ದೀನಿ. ನಾನು ಎಲ್ಲ ಸಕ್ಕರೆ ಕೊಟ್ಟಿಲ್ಲಲ್ಲಪ್ಪ. ತಗೊಳಮ್ಮ, ಕೂಡಮ್ಮ.
ಈಗ ಹಿರಿಯರಾದ ಇದ್ದಾರೆ, ಅವ್ರಿಗೆ ಇವತ್ತು ನಾವು ರಾಷ್ಟ್ರೀಯ ಸೈನಿಕ ಸಮಿತಿಯಿಂದ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಐದು ನಿಮಿಷ ಅದನ್ನ ನೋಡ್ಬಿಟ್ಟು ಎಲ್ಲರೂ ಹೋಗೋಣ ಅಂತ. ಐದೇ ನಿಮಿಷ.
ಎಷ್ಟು ವಿಜೃಂಭಣೆಯಿಂದ ಸಂಭ್ರಮದಿಂದ ನಾವು ಆಚರಿಸ್ತೀವೋ ಅಷ್ಟು ನಮ್ಮ ಬಾಂಧವ್ಯ, ನಮ್ಮ ನಡುವಿನ ಸಂಬಂಧಗಳು ಅಷ್ಟೇ ಗಟ್ಟಿಯಾಗುತ್ತವೆ. ಈ ಉತ್ಸವ ಹಬ್ಬಗಳು ಎಷ್ಟರ ಮಟ್ಟಿಗೆ ಎಲ್ಲ ಇದರಲ್ಲಿಯೂ ನಮ್ಮ ಮನೆ ಮನೆಗಳಲ್ಲಿ ಅದನ್ನು ವಿಜೃಂಭಣೆಯಿಂದ ಆಚರಿಸ್ಕೊಂತ ಬಂದರೆ ಇದು ಒಂದು ಸನಾತನ ಧರ್ಮಕ್ಕೇನೆ ಅಡಿಪಾಯ ಇದ್ದಂತೆ ಈ ಹಬ್ಬ ಹರಿದಿನಗಳು. ಆದರೆ ಏನು ಮಾಡೋದು, ಈಗ ಆಧುನಿಕತೆ ಆಡಂಬರದಿಂದ ಇವುಗಳು ಸ್ವಲ್ಪ ಮಸುಕಾಗುತ್ತಾ ಇವೆ. ಅದನ್ನು ನಾವು ತಪ್ಪಿಸ್ಲಿಕ್ಕಾಗಿಯೇ ಈಗ ಇದನ್ನು ಪುನರ ಪುನರುಜ್ಜೀವನ ಅಂದು ಒಂದು ಒಂಥರ ಪುನಶ್ಚೇತನಗೊಳಿಸುವ ದೃಷ್ಟಿಯಿಂದ ಈ ರೀತಿಯ ಉತ್ಸವಗಳನ್ನು ಮಾಡಿಕೊಂಡು, ಅದು ಮುಖ್ಯವಾಗಿ ಯುವ ಪೀಳಿಗೆಗೆ ಈ ಹಬ್ಬ ಹರಿದಿನಗಳನ್ನು ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಇಲ್ಲಿ ಭಾಳಷ್ಟು ಯುವತಿಯರನ್ನೇ ನಾವು ಕರೆದಿರೋದು. ಮಾತೆಯರನ್ನು ಕರೆದಿದ್ವಿ, ಕಾರಣಾಂತರಗಳಿಂದ ಅವರ ಉಪಸ್ಥಿತಿ ಸ್ವಲ್ಪ ಕಡಿಮೆ ಇದೆ. ಈ ರೀತಿಯಾಗಿ ಈ ಉತ್ಸವವನ್ನು ಈಗ ಇದೇ ರೀತಿಯ ಸಂಭ್ರಮ ಇದರಿಂದ ಮಾಡೋದ್ರಿಂದ ಸಮಾಜದಲ್ಲಿನ ಬಾಂಧವ್ಯ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ, ಮತ್ತು ಆತ್ಮೀಯತೆ ಅವಿ ಒಂದು ಬಂದ್ ಸ ಬಂದ ಸಂಬಂಧಗಳು ಗಟ್ಟಿಯಾಗಲಿಕ್ಕೆ ಇಂತಹ ಹಬ್ಬ ಹರಿದಿನಗಳು ಉತ್ಸವಗಳು ಕಾರಣವಾಗುತ್ತವೆ ಎಂದು ಹೇಳುತ್ತಾ ಈಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋದಕ್ಕೆ ಈ ಶ್ಲೋಕದೊಂದಿಗೆ.
ಇಪ್ಪತ್ತೈದರಂದು ವಿಜಯದಶಮಿ ಹಬ್ಬದ ದಿವಸ, ಅಂದರೆ ದಸರಾ ಹಬ್ಬದ ದಿವಸ, ನಾಗ್ಪುರ ಅಂದರೆ ಮಹಾರಾಷ್ಟ್ರದಲ್ಲಿ ಬರುತ್ತೆ ಅದು. ಮಹಾರಾಷ್ಟ್ರದ ಹತ್ತಿರ ನಾಗ್ಪುರದ ಎಂಬ ಒಂದು ವಾರ್ಧಾ ಎಂಬ ಒಂದು ಪುಟ್ಟ ಹಳ್ಳಿ, ಒಂದು ಗ್ರಾಮ.
ಮಹಾರಾಷ್ಟ್ರದ ನಾಗ್ಪುರದ ಹತ್ತಿರ ವಾರ್ಧಾ ಎಂಬ ಪುಟ್ಟ ಗ್ರಾಮದಲ್ಲಿ. ಅಲ್ಲಿದಾರಲ್ಲ ಫೋಟೋದಲ್ಲಿ ಈ ಕಡೆಯವರು, ಬಲಗಡೆ ಮೊದಲಿದಾರಲ್ಲ ಅವರು ಲಕ್ಷ್ಮೀಬಾಯಿ ಕೇಳ್ಕರ್ ಅಂತ ಅವರ ಹೆಸರು. ಲಕ್ಷ್ಮೀಬಾಯಿ ಕೇಳ್ಕರ್ ಅವರು ನಮ್ಮ ರಾಷ್ಟ್ರ ಸೇವಿಕಾ ಸಮಿತಿಯನ್ನು ಪ್ರಾರಂಭ ಮಾಡಿದ್ರು. ಎಲ್ಲಿ ಪ್ರಾರಂಭ ಮಾಡಿದರು ಅಂದ್ರೆ ತಮ್ಮ ಅಡಿಗೆ ಮನೆಯಲ್ಲಿಯೇ ಪ್ರಾರಂಭ ಮಾಡಿದರು. ಹತ್ತೊಂಬತ್ ನೂರ ಮೂವತ್ತಾರು ಅಂದ್ರೆ ಎಲ್ಲರಿಗೂ ಒಂದು ಗಮನಕ್ಕೆ ಬಂದಿರುತ್ತೆ. ಹತ್ತೊಂಬತ್ ನೂರ ಮೂವತ್ತಾರು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ. ಸ್ವತಂತ್ರ ಪೂರ್ವದಲ್ಲಿ ಹೆಣ್ಮಕ್ಳಿಗೆ ಯಾವುದೇ ಒಂದು ಅವಕಾಶ ಇರ್ಲಿಲ್ಲ. ಹೊರಗಡೆ ಬಂದು ಓಡಾಡೋದು, ಓದ್ ಕಲಿಯೋದು, ವಿದ್ಯೆ ಕಲಿಯೋದು, ಶಾಲೆಗೆ ಹೋಗೋದು, ಇದೆಲ್ಲ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು ಅವಾಗೆ. ಅವಾಗೆಲ್ಲ ಬ್ರಿಟಿಷರ ಆಳ್ವಿಕೆ ಇತ್ತು. ಹೆಣ್ಮಕ್ಳು ಎಲ್ಲೂ ಹೊರಗಡೆ ಬರ್ತಿರ್ಲಿಲ್ಲ, ಶಾಲೆ ಕಲಿತಿರ್ಲಿಲ್ಲ, ಯಾವುದೇ ರೀತಿ ಹೆಚ್ಚಿನ ಅವಕಾಶ ಹೆಣ್ಮಕ್ಳಿಗೆ ಇರ್ಲಿಲ್ಲ. ಆದ್ರೆ ಲಕ್ಷ್ಮೀಬಾಯಿ ಕೇಳ್ಕರ್ ಅವರು ಒಂದು ದಾತೆ ಪರಿವಾರ ಅಂತ ಹೇಳಿ ಒಂದು ಉನ್ನತ ಪರಿವಾರದಲ್ಲಿ ಜನಿಸಿದ್ರು. ಅವರ ತಂದೆ ಭಾಸ್ಕರ್ ರಾವ್ ದಾತೆ ಅಂತ ಹೇಳಿ, ತಾಯಿ ಯಶೋಧಾಬಾಯಿ ದಾತೆ ಅಂತ ಹೇಳಿ, ಅವರ ಮಗಳು ಇವರು ಬಾಲ್ಯದ ಹೆಸರು ಕಮಲ ಅಂತ ಹೇಳಿ. ಅವರ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ಮತ್ತೆ ಅವರ ತಾಯಿ ದಿನರಿ ಪತ್ರಿಕೆಯನ್ನು ಅವ್ರ ತಾಯಿ ತಂದು ಬಿಟ್ಟು ಹೀಗೆ ಮಧ್ಯಾಹ್ನ ಸಮಯದಲ್ಲಿ ಮಕ್ಕಳನ್ನೆಲ್ಲ ಸುತ್ತಮುತ್ತಿರ ಗೃಹಿಣಿಯರನ್ನೆಲ್ಲ ಸೇರಿಸ್ಬಿಟ್ಟು ಆ ಪತ್ರಿಕೆಯಲ್ಲಿ ಏನ್ ಬಂದಿದೆ ಅಂತ ಓದಿ ಆ ದೇಶದ ಅಂದ್ರೆ ಅವತ್ತಿನ ವಿಚಾರಗಳನ್ನ, ಅವತ್ತಿನ ಸ್ಥಿತಿಗತಿಗಳನ್ನ, ದೇಶದ ವಿಚಾರಗಳನ್ನ, ಹೊರಗಿನ ವಿಚಾರಗಳನ್ನ ಅವರೆಲ್ಲರಿಗೂ ಮುಟ್ಟಿಸ್ತಿದ್ರು. ಯಾಕೆ ಮುಟ್ಟಿಸ್ತಿದ್ರು ಅಂದ್ರೆ ನಾವೆಲ್ಲರೂ ಜಾಗೃತರಾಗ್ಬೇಕು, ನಮ್ಮ ದೇಶದಲ್ಲಿ ಏನೇನ್ ಸ್ಥಿತಿಗತಿ ಇದೆ, ನಮ್ಮ ಸುತ್ತಮುತ್ತ ಏನ್ ವಾತಾವರಣ ಇದೆ, ಅದನ್ನೆಲ್ಲ ತಿಳ್ಕೊಳ್ಬೇಕು ಎಲ್ಲರೂ ಅಂತ ಹೇಳಿ ಅವ್ರ ತಾಯಿ ಈ ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ರು. ಇದನ್ನೆಲ್ಲ ನೋಡ್ಬಿಟ್ಟು ಆ ಬಾಲಿಕ, ನಿಮ್ಮಷ್ಟೇ ಚಿಕ್ಕವ್ರು ಇರ್ಬೇಕಾರೆ, ಅವ್ರ ಹೆಸರು ಕಮಲ, ಅವರೆಲ್ಲ ಒಂದು ಗಮನ ಮಾಡಿದ್ರು. ಹೌದು, ಇಷ್ಟೆಲ್ಲ ಕಷ್ಟ ಇದೆ ಅಲ್ಲ ನಮ್ಮ ದೇಶದಲ್ಲಿ, ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ಕಷ್ಟಗಳಿದೆ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರ ಯೋಚನೆ ಅವಾಗ್ಲಿಂದನೇ ದೃಢವಾಗಿತ್ತು ಮನ್ಸಲ್ಲಿ. ಇದಕ್ಕೊಂದು ನಾವ್ ಏನಾದ್ರೂ ಒಂದ್ ಮಾಡ್ಲೇಬೇಕು ಉಪಾಯ ಅಂತ ಹೇಳಿ ಅವರ ಒಂದು ಮನಸ್ಸಿನಲ್ಲಿ ಬೇರೂರಿತ್ತು. ಅದೇ ತರ ಬೆಳೀತಾ ದೊಡ್ಡವರಾದ್ರು, ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಒಳ್ಳೆ ದೊಡ್ಡ ವಕೀಲ ಮನೆತನದಲ್ಲಿ ಅವರು ಮದ್ವೆ ಮಾಡ್ಕೊಂಡ್ರು. ಪುರುಷೋತ್ತಮ್ ರಾವ್ ಕೇಳ್ಕರ್ ಅಂತ ಅವ್ರ ಹೆಸರು, ದೊಡ್ಡ ವಕೀಲರು. ಅವರ ಮನೆಯಲ್ಲಿ ಮದ್ವೆ ಮಾಡ್ಕೊಂಡು ಬಂದ್ಮೇಲೆ ಸಹ ಅವರ ಒಂದು ತುಳಿತ ಅಂದ್ರೆ ಅವರ ಒಂದು ವಿಚಾರಧಾರೆ ಕಡಿಮೆ ಆಗ್ಲಿಲ್ಲ. ಶ್ರೀಮಂತ ಮನೆತನದಲ್ಲಿ ಮದ್ವೆ ಮಾಡ್ಕೊಂಡು ಬಂದ್ರು ಅವ್ರ ವಿಚಾರಧಾರೆ ಕಡಿಮೆ ಆಗ್ಲಿಲ್ಲ. ಇನ್ನು ನಾವು ಏನಾದ್ರೂ ಮಾಡ್ಬೇಕು ದೇಶಕ್ಕಾಗಿ ಅನ್ನೋ ಒಂದು ವಿಚಾರ ಅವ್ರ ತಲೆಯಲ್ಲಿ ಯಾವಾಗ್ಲೂ ಯೋಚನೆಯಲ್ಲೇ ಇತ್ತು. ಅದರ ನಂತರ ಶಾಖೆಗೆ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಸ್ವಲ್ಪ.
ನಮಾಮೋ ವಯಂ ಮಾತೃಭೂಪುಣ್ಯಭೂಸ್ತ್ವಾಂ ತ್ವಯಾ ವರ್ಧಿತಾ ಸಂಸ್ಕೃತಾ ತ್ವತ್ಸುತಾಃ.
ಅಯೇ ವತ್ಸಲೇ ಮಂಗಲೇ ಹಿಂದೂ ಭೂಮೆ ಸ್ವಯಂ ಜೀವಿತಾ ನಿರ್ಭಯಾ ಮಸ್ತ್ವಯಿ. ನಮೋ ವಿಶ್ವಶಕ್ತ್ಯೈ ನಮಸ್ತೆ ನಮಸ್ತೆ. ತ್ವಯಾ ನಿರ್ಮಿತಂ ಹಿಂದೂ ರಾಷ್ಟ್ರಂ ಮಹತ್. ಪ್ರಸಾದಾತ್ ವೈವಾತ್ರ ಸಜ್ಜಾ ಸಮೇತ್ಯ ಸಮಾಲಂಬಿತುಂ ದಿವ್ಯಮಾರ್ಗಂ ವಯಂ. ಸಮುನ್ನಾಮಿತಂ ಯೇನ ರಾಷ್ಟ್ರನ್ನ ಏತತ್ ಪುರೋ ಯಸ್ಯ ನಮ್ರಂ ಸಮಗ್ರಂ ಜಗತ್. ತದಾದರ್ಶಯುಕ್ತಂ ಪವಿತ್ರಂ ಸತೀತ್ವಂ ಪ್ರಿಯಾಭ್ಯಃ ಸುತಾಭ್ಯಃ ಪ್ರಯಚ್ಛಾಂಬತೆ. ಸಮುತ್ಪಾದಯಾಸ್ಮಾಸು ಶಕ್ತಿಂ ಸುದಿವ್ಯಾಂ ದುರಾಚಾರ ದುರ್ವೃತ್ತಿ ವಿಧ್ವಂಸಿನೀಂ. ಪಿತಾ ಪುತ್ರ ಭ್ರಾತೃಶ್ಚ ಭರ್ತಾರಮೇವಂ ಸುಮಾರ್ಗಂ ಪ್ರತಿ ಪ್ರೇರಯಂತೀಮಿಹ. ಸುಶೀಲಾ ಸುಧೀರಃ ಸಮರ್ಥ ಸಮೇತಃ ಸ್ವಧರ್ಮೇ ಸ್ವಮಾರ್ಗೇ ಪರಂ ಶ್ರದ್ಧಯಾ. ವಯಂ ಭಾವಿ ತೇಜಸ್ವಿ ರಾಷ್ಟ್ರಸ್ಯ ಧನ್ಯಃ ಜನನ್ಯೋ ಭವೇಮೇತಿ ದೇಹ ಶಿಶನ್. ಭಾರತ್ ಮಾತಾ ಕಿ ಜೈ.
ಧ್ವಜ ಪ್ರಣಾಮ್. ಏಕ್ ದೋ ತೀನ್. ಉಪವಿಶ. ಎಲ್ಲರೂ ಕುತ್ಕೊಳ್ಳೋಣ.